Welcome to my channel. Today special mutton sambar. ಬೇಕಾದ ಪದಾರ್ಥಗಳು: ಈರುಳ್ಳಿ, ಉಪ್ಪು, ಎಣ್ಣೆ, ಮಟನ್ ಸಾಂಬಾರ್ ಪೌಡರ್, ಮೆಣಸು, ಚಕ್ಕೆ, ಲವಂಗ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಕೆ ಜಿ ಮಟನ್, ಟೊಮೊಟೊ, ಹುರುಗಡಲೆ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸಿಕೊಳ್ಳೋಣ. ಇದನ್ನು ಸಿಮ್ನಲ್ಲಿ ಇಡೋಣ. ಮತ್ತೊಂದು ಕಡೆ ಎಣ್ಣೆ ಒಂದು ಸೌಟ್, ಎರಡು ಈರುಳ್ಳಿ, ಚಿಟಿಕೆ ರುಚಿ, ಬ್ರೌನ್ ಕಲರ್ ಬರುವವರೆಗೆ ಹುರಿಯಿರಿ, ಚಿಟಿಕೆ ಅರಿಶಿಣ, ಒಂದು ಕೆ ಜಿ ಮಟನ್, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷಗಳು ಹಾಗೆ ಬಿಡಿ. ಮತ್ತೊಂದು ಕಡೆ ಮಸಾಲೆಯನ್ನು ರುಬ್ಬಿಕೊಳ್ಳೋಣ. ತೆಂಗಿನಕಾಯಿ ನಾಲ್ಕು ಚಮಚ ಹುರುಗಡಲೆ, ಎರಡು ಲವಂಗ, ಒಂದು ಇಂಚು ಚಕ್ಕೆ, ಹದಿನೈದು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಕಾಲು ಚಮಚ ಮೆಣಸು, ಒಂದು ಟೊಮೊಟೊ, ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಕಾಲು ಚಮಚ ಗಸಗಸೆ, ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಕೊಳ್ಳೋಣ. ರುಬ್ಬಿರುವಂಥ ಮಸಾಲೆ. ಮತ್ತೊಂದು ಕಡೆ ನೋಡಿ, ಮಟನ್ ಚೆನ್ನಾಗಿ ನೀರು ಬಿಟ್ಟಿದೆ. ಅದು ನೀರು ಸುಂಡುವವರೆಗೆ ಚೆನ್ನಾಗಿ ಹುರಿದುಕೊಳ್ಳಬೇಕು. ನೀರು ಸುಂಡಿದರೆ ಮಟನ್ ಅರ್ಧ ಅಲ್ಲೇ ಬೆಂದಿರುತ್ತದೆ. ನೋಡಿ, ಹತ್ತು ನಿಮಿಷಗಳ ನಂತರ ಚೆನ್ನಾಗಿ ನೀರು ಸುಂಡಿದೆ. ಅದಕ್ಕೆ ನಾಲ್ಕರಿಂದ ಐದು ಚಮಚ ಮಟನ್ ಸಾಂಬಾರ್ ಪೌಡರನ್ನು ಹಾಕಿ ಕಾಯಿಸಿರುವ ಬಿಸಿ ನೀರನ್ನು ಸೇರಿಸೋಣ. ಬಿಸಿ ನೀರು ಹಾಕುವುದರಿಂದ ಸಾಂಬಾರು ಚೆನ್ನಾಗಿ ಇರುತ್ತದೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ.
ಮಸಾಲೆಯನ್ನು ಸೇರಿಸೋಣ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ವಿಸಲ್ ಕೂಗಿಸಿಕೊಳ್ಳಬೇಕು. ಮಟನ್ ಎಳೆಯದಾಗಿದ್ದರೆ ಒಂದು ವಿಸಲ್ ಸಾಕು. ಜಾರನ್ನು ತೊಳೆದ ನೀರನ್ನು ಸೇರಿಸುತ್ತಿದ್ದೇನೆ. ಅಳತೆಯನ್ನು ನೋಡಿಕೊಳ್ಳಿ, ನಿಮಗೆ ಸಾಂಬಾರೆಷ್ಟು ಗಟ್ಟಿ ಬೇಕೆಂದು. ಕುಕ್ಕರ್ ಕ್ಯಾಪನ್ನು ಹಾಕಿ ಎರಡು ವಿಸಲ್ ಕೂಗಿಸಿಕೊಳ್ಳೋಣ. ಒಂದು ವಿಸಲ್ ಆಗಿದೆ ನೋಡಿ, ಮತ್ತೊಂದು ವಿಸಲ್ ಕೂಗುತ್ತಿದೆ. ಹತ್ತು ನಿಮಿಷಗಳ ನಂತರ ವಿಸಲ್ ಹಾರಿದೆ, ನೋಡಬಹುದು. ವಿಸಲ್ ಹಾರಿದ ನಂತರ ಕ್ಯಾಪನ್ನು ತೆಗೆಯೋಣ. ನೋಡಿ, ಈ ಹದಕ್ಕೆ ಬಂದಿದೆ, ಚೆನ್ನಾಗಿ ಬೆಂದಿದೆ ಮಟನ್. ಕ್ಯಾಪ್ ತೆಗೆದ ನಂತರ ಸಿಮ್ನಲ್ಲಿ ಐದು ನಿಮಿಷ ಕುದಿಸಿಕೊಳ್ಳಿ. ಸವಿಯಲು ಸಿದ್ಧವಾಗಿದೆ ರಾಗಿ ಮುದ್ದೆ ಜೊತೆ ಮಟನ್ ಸಾಂಬಾರ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.